ಇಂದು ಡಬ್ಲ್ಯೂ ಪಿ ಎಲ್ನಲ್ಲಿ ದೊಡ್ಡ ಮಹಾ ತಂಡಗಳ ಸಮರ ನಡೆಯಲಿದೆ. ಹೌದು, R C B versus Mumbai women's match ನಡೆಯಲಿದ್ದು, ಇದರಲ್ಲಿ ಈ ಆಟಗಾರರ ಬದಲಾವಣೆ ಆಗಲಿದೆ. ಹೌದು, ರಾಘವಿ ಬಿಸ್ಟ್ ಇವರು ಎರಡು ಮ್ಯಾಚ್ಗಳಿಂದ ಹೇಳಿಕೊಳ್ಳುವ ಪ್ರದರ್ಶನ ನೀಡಲಿಲ್ಲ. ಆದ್ದರಿಂದ ಇವರ ಜಾಗಕ್ಕೆ ರೀಪ್ಲೇಸ್ಮೆಂಟ್ ಆಗಿ ಬಂದಿರುವ ಸ್ನೇಹ ರಾಣಾ ಅವರಿಗೆ ಪ್ಲೇಯಿಂಗ್ ಲೆವೆನ್ನಲ್ಲಿ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಹೌದು, ಎರಡು ಮ್ಯಾಚ್ಗಳಲ್ಲಿ ರಾಘವಿ ಬಿಸ್ಟ್ಗೆ ಚಾನ್ಸ್ ಸಿಕ್ಕಿದ್ದು, ಒಂದು ಒಂದು ಮ್ಯಾಚ್ನಲ್ಲಿ ಬ್ಯಾಟಿಂಗ್ ಸಿಕ್ಕರೂ ಸಹ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಸ್ನೇಹ ರಾಣಾ ಅವರನ್ನು ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಸಿಗಬಹುದು. ಹೌದು, ಶ್ರೇಯಾಂಕಾ ಪಾಟೀಲ್ ಅವ್ರಿಗೆ ಇಂಜುರಿ ಆದ ಕಾರಣ ಇವರು ರೀಪ್ಲೇಸ್ಮೆಂಟ್ ಆಗಿ ಬಂದರು. ಇನ್ನು right arm medium fast bowler ಆದಂತಹ ಜೋಶಿತಾ ವಿಜಯ್ ಅವರು ಎರಡೂ ಮ್ಯಾಚ್ಗಳಲ್ಲೂ ವಿಕೆಟ್ ಕಬಳಿಸದೆ ಫ್ಲಾಪ್ ಆಗಿದ್ದಾರೆ. ಇವರ ಜಾಗಕ್ಕೆ ಸಬ್ಬಿನೇನಿ ಮೇಘನಾ ಅವರು ಪ್ಲೇಯಿಂಗ್ ಲೆವೆನ್ನಲ್ಲಿ ಆಡುವ ಸಾಧ್ಯತೆ ಇದೆ ಅಂತಲೇ ಹೇಳಬೇಕು. ಹೌದು, ಜೋಶಿತಾ ವಿಜಯ್ ಅವರು ಫಾಸ್ಟ್ ಬೌಲರ್ ಆಗಿದ್ದರೂ ಸಹ ವಿಕೆಟ್ ಕಬಳಿಸದೆ ಫ್ಲಾಪ್ ಆದರು. ಹೌದು, ಈಗ ಅವರ ಜಾಗಕ್ಕೆ ಆಲ್ರೌಂಡರ್ ಆದಂತಹ mid middle order batsman Sabbhineni ಮೇಘನಾ ಅವರು ಬಂದರೆ ಇನ್ನಷ್ಟು ಬಲಿಷ್ಠ ತಂಡವಾಗುತ್ತೆ ನಮ್ಮ ಆರ್ ಸಿ ಬಿ ತಂಡ. ಸೊ ನಿಮಗೆ ಇದರ ಬಗ್ಗೆ ಏನನ್ನಿಸುತ್ತೆ? ಇವತ್ತಿನ ಪಂದ್ಯಕ್ಕೆ ಈ ಆಟಗಾರರಿಗೆ ಪ್ಲೇಯಿಂಗ್ ಲೆವೆನ್ನಲ್ಲಿ ಚಾನ್ಸ್ ಸಿಗುತ್ತಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ.